ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ನಮಸ್ಕಾರ. ನಿನ್ನೆ ಮುಂಜಾನೆಯಿಂದ ಸಂಜೆವರೆಗೆ ಸೆಟ್ಲೈಟ್ ಚಾನೆಲ್ಗಳು ಒಂದು ಸುದ್ದಿ ಪ್ರಸಾರ ಮಾಡಕತ್ತಿದ್ದು. ಏನು ಸುದ್ದಿ? jarkiholi ಎದುರಾಗಿ, jarkiholi ಎದುರಿಸಲಿಕ್ಕೆ, jarkiholi ರಾಜಕಾರಣನ ಎದುರಿಸಲಿಕ್ಕೆ ಲಿಂಗಾಯತ ಕಮ್ಯುನಿಟಿ ನಾಯಕರೆಲ್ಲ ಒಂದಾಗಿದ್ದಾರೆ, ಬಿಗ್ ನ್ಯೂಸ್ ಕೊಡತ್ತೀವಿ, ನಾವು ಅದನ್ನು ಬ್ರೇಕ್ ಮಾಡತ್ತೀವಿ ಅಂಥೇಳಿ ಮೂರು ಚಾನಲ್ದಾಗ ಈ ಸುದ್ದಿ ಬಂದಿತ್ತು. ಆಮೇಲೆ ಯೂಟ್ಯೂಬ್ ಚಾನಲ್ದಾಗ ಈ ಸುದ್ದಿ ಬರ್ತಾ ಇರುವಂಥದ್ದು. ಅಂದರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣವನ್ನು ಅಪೋಸಿಷನ್ ತೆಗೆದುಕೊಂಡಿರ್ತಕ್ಕಂಥ jarkiholi ಕುಟುಂಬದ ವಿರುದ್ಧ ಸಂಘಟಿತರಾಗಿ ಹೋರಾಟ ಮಾಡಕತ್ತಾರ. ಹೋರಾಟ ಮಾಡೋಕೆ ಒಂದು ಕೊಲ್ಲಾಪುರದಲ್ಲಿ ಸಮೀಪ ಇರ್ತಕ್ಕಂಥ ಮಠ ಅಂದರೆ ಯಾವುದು, ಕನ್ನೇರಿ ಮಠದಲ್ಲಿ ಈ ಚರ್ಚೆ ನಡೀತು ಅಂತ ಸಂಶಯ ಬರುವ ರೀತಿಯಲ್ಲಿ ಅವೆಲ್ಲ ಚಾನೆಲ್ಗಳು ಪ್ರಸಾರ ಮಾಡಕತ್ತಿದ್ವು. ನಾವೀಗ ಯಾಕೆ ಈ ಸುದ್ದಿಯನ್ನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಘಟಾನುಘಟಿಗಳ ಲಿಂಗಾಯತ ಲೀಡರ್ಗಳೆಲ್ಲ jarkiholi ಮಾಡ್ತಕ್ಕಂಥ ರಾಜಕಾರಣ ಬೆಂಬಲಿಸಿ ಅವ್ರ ಜೊತೆಗಿರುವಾಗ ಅವ್ರು ಹೆಂಗೆ ಅವ್ರನ್ನ ಬಿಟ್ಟು ಹೋದರು, ಯಾರ್ಯಾರು ಬಿಟ್ಟು ಹೋದರು ಅಲ್ಲಿ ಮೀಟಿಂಗ್ದಾಗ ಅಂದ್ರೆ ನೋಡ್ರಿ, ಒಂದೇದು ಲಿಂಗಾಯತ ಲೀಡರ್ ಅಂದ್ರೆ ಯಾರು ಇಂಪಾರ್ಟೆಂಟ್ ಪ್ರಶ್ನೆ ಬರ್ತದೆ. ಲಿಂಗಾಯತ ಬೆಳಗಾವಿ ಜಿಲ್ಲೆಯಲ್ಲಿ ಲಿಂಗಾಯತ ಲೀಡರ್ ಅಂದ್ರೆ ಪ್ರಮುಖವಾಗಿ ಮುಖ್ಯವಾಗಿ ಕೆ ಎಲ್ ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರ್ ಕೋರೆ ಅವರು ಬರ್ತಾರೆ. ಆಮೇಲೆ ಲಕ್ಷ್ಮಣ್ ಸವದಿಯವರು ಬರ್ತಾರೆ, ಅಥಣಿ ಶಾಸಕರಂತ ಲಕ್ಷ್ಮಣ್ ಸವದಿಯವರು ಬರ್ತಾರೆ. ಆಮೇಲೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಬರ್ತಾರೆ, ಚಿಕ್ಕೋಡಿ ಪ್ರಕಾಶ್ ಹುಕ್ಕೇರಿ ಅವ್ರು ಬರ್ತಾರೆ, ಮಹಾಂತೇಶ್ ಕವಟಗಿಮಠ ಬರ್ತಾರೆ. ಆಮೇಲೆ ಜಿಲ್ಲಾ ಲಿಂಗಾಯತ ಲೀಡರ್ ಪೈಕಿ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರು ಬರ್ತಾರೆ. ಇದಿಷ್ಟು ಲಿಸ್ಟ್. ಇವರ ಮುಖ್ಯವಾಗಿ ಲಿಂಗಾಯತ ಸಮಾಜದ ಸಂಬಂಧಪಟ್ಟಂಗೆ ಏನಾರು ಬದಲಾವಣೆಗಳು ಆಗಬೇಕಾದ್ರೆ ಏನಾರು ಇವರು ಭಾಗವಹಿಸ್ತಿರ್ತಾರೆ. ರಾಜಕಾರಣ ಅಲ್ಲ, ಲಿಂಗಾಯತ ಸಮುದಾಯದಲ್ಲಿ ಏನಾರು ಕೂಡ್ತಾರೋ, ಲಿಂಗಾಯತ ಸಮುದಾಯ ಅನ್ಯಾಯ ಆಗಿರ್ಬೋದು, ಏನಾರು ಡೆವಲಪ್ಮೆಂಟ್ ಆಗಿರ್ಬೋದು, ಅವೆಲ್ಲ ಕೂಡುವ ವ್ಯವಸ್ಥೆ ಇವ್ರು ಮಾಡ್ತಾರೋ. ಕತ್ತಿಯವರು ಇಲ್ಲಿವರೆಗೂ ಕತ್ತಿಯವರು ಇದ್ರು ಅವ್ರ ಜೊತೆ. ಬಹುಶಃ ಮೊನ್ನೆ ಘಟನೆಯಿಂದ ಅಂದರೆ ಏನು ವಿದ್ಯುತ್ ಸಹಕಾರಿ ಸಂಘದ ವಿಷಯದಲ್ಲಿ ಅಥವಾ ಮೊನ್ನೆ ಅವರು ಇದನ್ನು ಮಾಡಿದ್ರಲ್ಲ, ಕಾರ್ಯಕರ್ತರ ಮೀಟಿಂಗ್ ಮಾಡಿದ್ರಲ್ಲ, ಕಾರ್ಯಕರ್ತರ ಮೀಟಿಂಗ್ ಮಾಡಿದ ಕೂಡಲೇ ಬಹುಶಃ ಅವರೊಬ್ಬರು ಮೈನಸ್. ಸೊ ಈ ರೀತಿ ಇರುವಾಗ ಯಾಕೆ ಮೊನ್ನೆ ಡಿ ಸಿ ಸಿ ಬ್ಯಾಂಕಿಂದ ರಮೇಶ್ ಕತ್ತಿ ಅವ್ರನ್ನ ಕೆಳಗಿಳಿಸ್ಬೇಕಾದ್ರೆ ಬಾಲಚಂದ್ರ jarkiholi ಅವರು ಹೇಳಿದರು. ಏನು ಹೇಳಿದರು? ಈ ಒಂದು ಜಿಲ್ಲಾ ರಾಜಕಾರಣದಲ್ಲಿ ನಾವು ಪಕ್ಷಾತೀತವಾಗಿ ಎದುರಿಸ್ತೀವಿ ಅಂದರು. ಪಕ್ಷಾತೀತವಾಗಿ ಹಿರಿಯ ಮುಖಂಡರಂತ ಪ್ರಭಾಕರ್ ಕೋರೆ ಅವ್ರ ಹೆಸರು ಹೇಳಿದ್ರು, ಲಕ್ಷ್ಮಣ ಸವದಿ ಅವ್ರ ಹೆಸರು ಹೇಳಿದ್ರು, ಜೊಲ್ಲೆ ಅವರು ಹೇಳಿದ್ರು, ಇವರೆಲ್ಲ ಕೂಡ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಅವಾಗ ಈ ಲಿಂಗಾಯತ್ ಲೀಡ್ರ್ ಯಾರೂ ಅಪೋಸಿಷನ್ ಮಾಡಲಿಲ್ಲ. ಇದಕ್ಕೆ ನಾವು ಬಾ ನಾವು ಭದ್ರಿಲ್ಲ, ನಾವು ಸ್ವತಂತ್ರವಾಗಿ ನಿಂದಿರ್ತೀವಂತೂ ಅನ್ನಲಿಲ್ಲ. ಅದು ಅಲ್ದ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆನ ದೂರ ಐತೆ, ಇನ್ನೂ ಎರಡು ತಿಂಗಳು ದಾಟಿತ್ತು. ಆದರೂ ಕೂಡ ಅವರು ಈಗಾಗಲೇ ಒಂದು ರೌಂಡ್ ಜಿಲ್ಲಾದಾಗೆಲ್ಲ ಪ್ರಚಾರ ಮಾಡಿದರು. ರಾಮದುರ್ಗದಾಗ ಹೋಗಿ ಪ್ರಚಾರ ಮಾಡಿದರು, ಬೆಳಗಾವಿ ತಾಲೂಕು ಪ್ರಚಾರ ಮಾಡಿದ್ರು, ಖಾನಾಪುರ ತಾಲೂಕು ಪ್ರಚಾರ ಮಾಡಿದರು, ಆಮೇಲೆ ಮೂಡಲಗಿ ಗೋಕಾಕ್ ಎರಡೂ ಕೂಡಿಸಿ ಪಿ ಕೆ ಪಿ ಎಸ್ ಸದಸ್ಯರು ಕೂಡಿಸಿ ಮೀಟಿಂಗ್ ಮಾಡಿದ್ರು. ಅಂದ್ರೆ ಒಂದು ಥರದಲ್ಲಿ ಆಲ್ರೆಡಿ ಅವರು ಇಲೆಕ್ಷನ್ ಸಾರಿದಂಗೆ ಮಾಡಿದ್ರು ಅವರು. ಅಂದ್ರೆ ಒಂದು ರೌಂಡ್ ಗುರ್ತಿಸ್ಕೊಂಡ್ರು ಅವರು, ಈ ಡೈರೆಕ್ಟ್ರುಗಳು ನಮ್ಮವ್ರ, ಈ ಡೈರೆಕ್ಟ್ರ್ ಅಂದ್ರೆ ಇವ್ರನ್ನ ಮಾಡ್ತೀವಿ ಅನ್ನೋದನ್ನು ಜನರಿಗೆ ತೋರಿಸೋ ಸಂಬಂಧ ಮಾಡಿದರು. ಇದೇನು ಪಬ್ಲಿಕ್ದಿಂದ ಓಟ್ ಹಾಕೋದಿರಂಗಿಲ್ಲ, ಪಿ ಕೆ ಪಿ ಎಸ್ದಿಂದ ಓಟ್ ಹಾಕೋದು ಇರ್ತೈತೆ, ಆ ಮತ್ತು ಬೇರೆ. ಈ ಸಮಯದೊಳಗೆ ಯಾವ ಲಿಂಗಾಯತ ಲೀಡ್ರು ಕೂಡ ಸ್ವತಂತ್ರವಾಗಿ ಬಂದಿದ್ದರು ಕೂಡ, ಅಂದರೆ ಹತ್ತನಿಂದ ಲಕ್ಷ್ಮಣ ಸವದಿಯವರು ಸ್ವತಂತ್ರ ಬರ್ತಾರೋ, ಹುಕ್ಕೇರಿಂದ ಪ್ರಕಾಶ್ ಇದು ರಮೇಶ್ ಕತ್ತಿಯವ್ರು ಬರ್ತಾರೋ, ಆಮೇಲೆ ಅಲ್ಲಿ ಇದ್ರಾಗ ರಾಮದುರ್ಗ ದವಣ್ಣವ್ರು ಬರ್ತಾರೋ, ಹೀಗೆಲ್ಲ ಆಯಾ ತಾಲೂಕಿನಾಗ ಆಯಾ ಇವರೆಲ್ಲ ಬರ್ತಿದ್ರು. ಅಂದ್ರೆ ನೋಡಿ ಹಂಗಲ್ಲಲ್ಲಿ ಮಾಂತೇಶ್ ದೊಡ್ಡಗೌಡವರೆಲ್ಲ ಇದರಿಂದ ಬೈಲಹೊಂಗಲ ಕ್ಷೇತ್ರದಿಂದ ಹೀಗೆಲ್ಲ ಬರ್ತಿದ್ರು. ಅವ್ರು ಯಾರೂ jarkiholi ಇದನ್ನು ಬಿಟ್ಟಿದ್ದೀವಿ ಅಂತ ಅನ್ನಲಿಲ್ಲ, ನಾವು ಸಿಂಡಿಕೇಟ್ ನಾವು ಬಿಟ್ಟಿದ್ದೀವಿ ಅಥವಾ ನಾವು ಸ್ವತಂತ್ರ ಸ್ಪರ್ಧೆ ಮಾಡ್ತೀವಿ ಅಂತ ಅನ್ನಲಿಲ್ಲ. ಒಂದು ಮಾಂತೇಶ್ ದೊಡ್ಡಗೌಡ್ರಾಗಿರ್ಬೋದು, ಮಾ ಇವರೆಲ್ಲ ಅಲ್ಲಿ ಹೇಳ್ಬೋದಾಗಿತ್ತಲ್ಲ. ಇಲ್ಲಿ ಒಂದು ಪ್ರಶ್ನೆ ಬರ್ತೈತೆ ಸ್ನೇಹಿತರೆ, ಏನು ಬರ್ತೈತೆ ಅಂದ್ರೆ, jarkiholi ಕುಟುಂಬದ ಜೊತೆಗೆ ಸೇರಿಕೊಂಡಂಥ ರಾಜಕಾರಣ ಮಾಡುತ್ತಿರುವಂಥ ಲಿಂಗಾಯತರ ನಾಯಕರು ಒಂದು ಕಡೆ, ಅವ್ರನ್ನ ವಿರೋಧ ಮಾಡುತ್ತಿರುವಂಥ ಲಿಂಗಾಯತ ನಾಯಕರು ಒಂದು ಕಡೆ. ಹಾಗಾದರೆ ಯಾವ ನಾಯಕರು, ಯಾವ ಲಿಂಗಾಯತ ನಾಯಕರು ಅಲ್ಲಿ ಮೀಟಿಂಗ್ ಮಾಡ್ರು, ಯಾವ ರೀತಿ ಇದನ್ನು ಘೋಷಣೆ ತೆಗೆದುಕೊಂಡ್ರು ಅನ್ನೋ ಪ್ರಶ್ನೆ ಹೇಳ್ತೈತೆ. ಹಂಗೆ ಅವ್ರು ಎಲ್ಲಾದ್ರೂ ಒಬ್ರು ಹೇಳ್ಬೇಕಲ್ಲ, ಯಾರಾದರೂ ಒಬ್ರು. ಅಂದ್ರೆ ನೀವು jarkiholi ವಿರುದ್ಧ ರಾಜಕಾರಣ ಮಾಡತ್ತೀರಿ, ಸಂಘ ಅವ್ರ ರಾಜಕಾರಣ ಎದುರ್ಸಾಕ ಒಂದು ಗೋಡಿ ಕಟ್ಟಾತ್ತೀರಿ ಅಂದಮೇಲೆ ನೀವು ಅದಕ್ಕೆ ಬದ್ರಿರ್ಬೇಕಲ್ಲ, ಬದ್ರಿರ್ಬೇಕಾದ್ರೆ ಹೇಳ್ಬೇಕಲ್ಲ ನಾವು, ಹೌದು ಹಿಂಗೆ ರಾಜ್ jarkiholi ರಾಜಕಾರಣವನ್ನು ಯಜ್ಞ ಯಾಗಾದ ಕುದುರೆಗತೆ ಎಲ್ಲ ಕಡೆ ತಾಲೂಕಿನಾಗ ಓಡಾಡತ್ತಾರೋ ಮತ್ತು ಹಿಂಗಾಗಿ ಕಬ್ಜಾ ತೊಗೊಳತ್ತಾರೋ, ಅದಕ್ಕೆ ಬ್ರೇಕ್ ಮಾಡೋ ಸಂಬಂಧ ನಾವು ಲಿಂಗಾಯತ ಸಮುದಾಯವರೆಲ್ಲ ಕೂಡಿ ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗ್ ಮಾಡಿ ರಾಜಕಾರಣ ಹೆಂಗೆ ಎದುರಿಸ್ಬೇಕು ಅನ್ನೋದನ್ನು ನಾವು ಚರ್ ಚಿಂತನೆ ಮಾಡಿದೆವು, ಚರ್ಚೆ ಮಾಡಿದೆವು, ಒಂದು ಡಿಸಿಷನ್ಗೆ ಬಂದೆವು ಅಂತೇಳಿ ಹೇಳ್ಬೋದಾಗಿತ್ತಲ್ಲ. ಹಂಗೆ ಹೇಳಲಿಲ್ಲ ಅಂದ್ರೆ, ಅವ್ರನ್ನ ಎದುರಿಸುವ ಛಾತಿ ಇಲ್ಲ ಅಂದ್ರೆ ನೀವೇನು ಅವ್ರನ್ನ ಇಲೆಕ್ಷನ್ದಾಗ ತಡೆ ಹಾಕ್ತೀರಿ ಅನ್ನೋ ಪ್ರಶ್ನೆ ಹೇಳ್ತೈತ್ರಿ. ಜನ ಅದನ್ನು ಕೇಳ್ತಾರೆ. ನೀವು ಅವ್ರ ಜೋಡಿ ರಾಜಕಾರಣ ಮಾಡುವಾಗ ಹೊಂದಾಣಿಕೆ ಆಗ್ತೀರಿ, ಪ್ರಭಾಕರ್ ಕೋರೆ ಸಾಹೇಬರು ಅವ್ರುಗಳು ಹೊಂದಾಣಿಕೆ ಆಗ್ತಾರೋ, ಲಕ್ಷ್ಮಣ ಸವದಿ ಅವರು ಡಿ ಸಿ ಸಿ ಬ್ಯಾಂಕ್ದ ಯಾವುದೇ ವಿಚಾರ ಬಂದಾಗ ಬ ಒಂದು ಸಣ್ಣ ಅಪಭ್ರಂಶ ಎತ್ತಂಗಿಲ್ಲ ಅವರು, ಒಂದು ಮಾತು ಎತ್ತಂಗಿಲ್ಲ. ಹೌದು ಅವ್ರು ಏನು ಮಾಡ್ತಾರೆ ಅದೆಲ್ಲ ಓಕೆ ಅಂತ ಅಂತ ಹೇಳ್ತಾರೆ ಅವರು, ಎಲ್ಲರೂ ಕೂಡ ಮಾಡ್ತೀವಿ ಅಂತಾರೆ. ಬಾಲಚಂದ್ರ jarkiholi ಓಪನ್ ಆಗಿ ಹೇಳ್ತಾರಲ್ಲ ಏನಂತ, ಅವರೆಲ್ಲರೂ ಕೂಡ ಒಂದು ಡಿಸಿಷನ್ ಮಾಡತ್ತೀವಿ ಅಂತೇಳಿ. ಒಂದು ವೇಳೆ ಅವ್ರ ಜೋಡಿ ಇರಲಿಲ್ಲ ಅಂದ್ರೆ ಅವ್ರ ಜೋಡಿ ಇರಲಿಲ್ಲ ಅಂದ್ರೆ ಅವ್ರು ಹೇಳ್ಬೇಕಾಗಿತ್ತು, ಇಲ್ಲ ನಾವು ಬಾಲಚಂದ್ರ jarkiholi ಜೊತೆ ನಾವು ಕೂಡಂಗಿಲ್ಲ, ಚುನಾವಣೆ ಮತ್ತು ಸ್ವತಂತ್ರವಾಗಿ ಮಾಡ್ತೀವಿ, ನಾವು ನಮ್ದು ನಾವು ಒಂದು ಪೆನಲ್ ಹಾಕೋತೀವಿ ಅಂತ ಹೇಳ್ಬೋದಾಗಿತ್ತಲ್ಲ. ಯಾಕೆ ಹೇಳಲಿಲ್ಲ ಅನ್ನೋ ಪ್ರಶ್ನೆ ಹೇಳ್ತದ್ರಿ. ನಾವು ಎಲ್ಲ ಮತ್ತೆ ಮತ್ತೊಮ್ಮೆ ಇದನ್ನು ನಾನು ನಿಮಗೆ ಮತ್ತೆ ಮತ್ತೆ ಸ್ಪಷ್ಟಪಡಿಸ್ತಾನೆ ಇದ್ದೇನೆ. ಏನಪ್ಪ ಅಂದ್ರೆ, ಜಿಲ್ಲೆಯಲ್ಲಿ ಎರಡು ಗುಂಪು ಇರಬೇಕು, ಎರಡು ಆಡಳಿತ ಪಕ್ಷ ವಿರೋಧ ಪಕ್ಷ ಇದ್ದೇ ಇರಬೇಕು. ಅದಿದ್ದರೆ ಸಾಮಾನ್ಯನ ಸುಸ ಸುತಂತ್ರವಾಗಿ ಸುಸೂತ್ರವಾಗಿ ಬದುಕ ಬದುಕು ಸವಸಲಿಕ್ಕೆ ಸಾಧ್ಯ, ಬದುಕು ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ಡಿ ಸಿ ಸಿ ಬ್ಯಾಂಕ್ ಯಾಕೆ ಕಬ್ಜಾ ತಗೋತಾರೋ, ಇಡೀ ಡಿ ಸಿ ಸಿ ಬ್ಯಾಂಕ್ ಯಾಕೆ ಕಬ್ಜಾ ತಗೋತಾರೋ, ಇಡೀ ಎಲ್ಲ ಜಿಲ್ಲೆಯ ಎಲ್ಲ ಗ್ರಾಮದಲ್ಲಿರ್ತಕ್ಕಂಥದ್ದು ಪಿ ಕೆ ಪಿ ಎಸ್ ಮುಖಾಂತರ ಎಲ್ಲ ರೈತರನ್ನ ಕಬ್ಜಾ ತೆಗೆದುಕೊಳ್ಳುವಂಥದ್ದು. ಯಾರಿಗೆ ಪತ್ತು ಹೆಚ್ಚು ಮಂಜೂರು ಮಾಡಬೇಕು, ಯಾರಿಗೆ ಮಾಡಬಾರ್ದು ಅನ್ನೋ ಡಿಸೈಡ್ ಮಾಡೋರು ಡೈರೆಕ್ಟರ್ಗಳು.
ಹಿಂಗಿರುವಾಗ ಅದರಿಂದ ಈ ಡಿ ಸಿ ಸಿ ಬ್ಯಾಂಕದಿಂದ ಇಡೀ ಜಿಲ್ಲೆಯೆಲ್ಲ ರೈತರ ನಿಯಂತ್ರಣ ಮಾಡುವಂಥ ವ್ಯವಸ್ಥೆ ಅದು. ಆ ವ್ಯವಸ್ಥೆ ಕಬ್ಜಾ ಮಾಡೋಕ್ಕೆ ಭಾಳಷ್ಟು ಜನ ಭಾಳ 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 ಟೈಮ್ನಾಗ ಪ್ರಯತ್ನ ಮಾಡಿದಾರು, ಯಶಸ್ವಿನೂ ಆಗಿದ್ದಾರೆ. ಈಗ ಇವರು jarkiholi ಅವರು ಈಗಾಗಲೇ ಎರಡು ಸಾವಿರದ ಹದಿನೈದರಾಗ ಅವ್ರು ಫುಲ್ ಅವ್ರ ಮೆಜಾರಿಟಿ ಬಂದಿತ್ತು. ಆವಾಗ ರಮೇಶ್ ಕತ್ತಿ ಅವರು ಕೊಟ್ಟಿದ್ದರು. ಇನ್ನು ಬರ್ತಕ್ಕಂಥ ಚುನಾವಣೆಯಲ್ಲಿ ಕೂಡ ಅವ್ರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ. ಇಲ್ಲಿವರೆಗೆ ಅವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಹೆಚ್ಚು ಕಾಲ ಡಿ ಸಿ ಸಿ ಬ್ಯಾಂಕ್ ಅವ್ರು ಹೇಳಿದವರನ್ನ ಡೈರೆಕ್ಟರ್ ಆಗಿದ್ದಾರೆ. ಆ ಡೈರೆಕ್ಟರ್ ಯಾರೆಂದ್ರೆ ನೀವು ಎಲ್ಲರೂ ಬಂದಂಥವ್ರು ಲಿಂಗಾಯತ ಸಮುದಾಯದವರೇ ಇದ್ದಾರೆ. ಮೂಡ್ಲಿಗೆ ಸುಭಾಷ್ ಡವಳೇಶ್ವರ್ ಇರ್ಬೋದು, ಕಲ್ಲೊಳೆಯ ನೀಲ್ಕಂಠ ಕಪ್ಪಲಗುದ್ದಿಯವರು ಇರ್ಬೋದು, ಗೋಕಾಕದಿಂದ ಶಿವಾನಂದ ಡೋಣೆಯವರು ಇರ್ಬೋದು, ಬೆಳಗಾವಿಯಿಂದ ರಾಜೇಂದ್ರ ಅಂಕಲಿಗೆಯವರು ಇರ್ಬೋದು. ಇವರೆಲ್ಲ ಯಾರಂದ್ರೆ ಯಾವ ಸಮಾಜದವರು? ಲಿಂಗಾಯತ ಸಮಾಜದವರು. ಅವರೆಲ್ಲ ಬಿಟ್ಟು ಬರ್ತೀವಿ ಅಂತ ಹೇಳಿ ಇವ್ ಇವರೆಲ್ಲ ಬಿಟ್ಟು ಬರ್ತಾರೆ ಅವ್ರನ್ನ? ಅವ್ರು ಬಿಟ್ಟು ರಾಜಕಾರಣ ಮಾಡ್ತಾರ? jarkiholi ಇಷ್ಟೆಲ್ಲ ಆದರೂ ಕೂಡ jarkiholi ಅವರಿಗೆ ಒಂದು ಸೆನ್ಸ್ ಅದ, ಒಂದು ರೈಟ್ಸ್ ಐತಿ. ಏನು ರೈಟ್ಸ್ ಐತಿ ಅಂದರೆ, ನಾವು ಅಧಿಕಾರ ನಮ್ಮದ ನಡೀತಾ ಇದ್ದರೂ ಕೂಡ ನಾವು ನಾವ ನಾವ ಅಲ್ಲಿರಬೇಕು, ನಾವ ಅಧಿಕಾರ ತೊಗೋಬೇಕು ಅನ್ನೋ ನಾವು ಭಾವನೆ ಹೊಂದಿಲ್ಲ ಅಂತ ಹೇಳ್ಬೋದು ಅವ್ರು. ಹೆಂಗೆ ಹೇಳ್ಬೋದು? ಯಾಕಂದ್ರೆ ಅವರು ಈ ಇಪ್ಪತ್ತು ವರ್ಷ ಈ ಸಾಕಷ್ಟು ಬಾರಿ ಅವರು ತಮ್ಮ ಕುಟುಂಬದವರಾಗಲಿ ತಾವಾಗಲಿ ಇಲೆಕ್ಷನ್ ನಿಂತು ಗೆದ್ದು ಬರ್ಬೋದಿತ್ತು. ಡಿ ಸಿ ಸಿ ಬ್ಯಾಂಕ್ನ ಇಲ್ಲಿವರೆಗೆ ಇತಿಹಾಸದಲ್ಲಿ ಬೋರ್ಡ್ನ ಡೈರೆಕ್ಟರ್ಸ್ ಬೋರ್ಡ್ನಲ್ಲಿ jarkiholi ಹೆಸರು ನೋಂದಾಗಿಲ್ಲ, ಬರೆದಿಲ್ಲ. ಈ ಸಲ ಅವರು ಬರೀ ಬರೀಲಿಕ್ಕೆ ಹೊಂಟಿದ್ದಾರೆ. ಬೆಳಗಾವಿ ಕ್ಷೇತ್ರದಿಂದ ರಾಹುಲ್ jarkiholi ನಿಲ್ಲಿಸೋ ತಯಾರಿ ಎಲ್ಲ ನಡೆದಿದ್ದಾರೆ. ಈಗೆಲ್ಲ ಮುಗಿಸ್ಬಿಟ್ಟಾರ ಅವರೆಲ್ಲ. ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಇದ್ದ ರಾಜೇಂದ್ರ ಅಂಕಲಿಗೆ ಅವ್ರನ್ನ ಅವ್ರಿಗೆ ಯಾವ ಅಧಿಕಾರ ಕೊಡಬೇಕು, ಏನು ಮಾಡಬೇಕು ಅವರು ಒಪ್ಪಿದಾರೆ. ಅದಕ್ಕೆ ಅವ್ರಂತಾರೆ ನಮ್ಮ ಜೋಡಿ ಇದ್ದಾಗ ಕರ್ಣ ಅಂತಾರೆ ಅವರು. ನಾನು jarkiholi ಭಕ್ತ, ನಾ ಕರ್ಣ ಇದ್ದಂಗೆ ನಾನು ನನ್ನ ಅಧಿಕಾರ ತ್ಯಾಗ ಮಾಡ್ತೀನಿ, ನನಗೆ ಭಾಳಷ್ಟು ಅಧಿಕಾರ ಕೊಟ್ಟಿದ್ದಾರೆ ಅವರು, ನಾ ತ್ಯಾಗ ಮಾಡ್ತೀನಿ ಅಂತಾರೆ. ಮತ್ತು ಅವ್ರು ಲಿಂಗಾಯತರಲ್ಲೇನ್ರಿ? ಮತ್ತು ಆ ಡೈರೆಕ್ಟರ್ಗಳೆಲ್ಲ ಲಿಂಗಾಯತರಲ್ಲೇನ್ರಿ? ಮತ್ತು ಈ ಎಲ್ಲ ಇವ್ರದಾರಲ್ಲ ಕೌಟಿಗೆ ಮಠ, ಕೌಟಿಗೆ ಮಠ ಅವರು, ಕೌಟಿಗೆ ಮಠ ಎಮ್ ಎಲ್ ಸಿ ಎಲೆಕ್ಷನ್ ಅವ್ರು ಬಾಜು ಕಿತ್ಕೊಂಡು ಅವ್ರನ್ನ ಹಣದ್ರ ಅವ್ರ ಜಾರಕಿಹೊಳಿಗಳ. ಆದರೂ ಅವರು ಅವ್ರು ಬಿಟ್ಟೇನು ಹೋಗಿಲ್ಲ ಅವ್ರ. ಅಂದ್ರೆ ನಾವು ಹೇಳೋ ಉದ್ದೇಶ ಏನಂದ್ರೆ, ಈ ಮೀಡಿಯಾಗಳಲ್ಲಿ ಏನು ಬರ್ತಾ ಇರ್ತಕ್ಕಂಥ ಸುದ್ದಿ ಏನೈತಲ್ಲ jarkiholi ವಿರುದ್ಧ ಲಿಂಗಾಯತರ ಸಂಘಟನೆಯ, ಅದು ಸತ್ಯಕ್ಕೆ ದೂರ ಐತಿ ಅಥವಾ ಅದು ಮಿಥ್ಯ ಸುದ್ದಿ ಅಂತ ಅನಿಸ್ತೈತಿ ನಮಗೆ. ಅವ್ರು ಯಾರು ಮಾಡೋದಿತ್ತಂದ್ರೆ ಬಹಿರಂಗವಾಗಿ ಒಂದು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಇಂಥದ್ದು ಹಿಂಗೆ ಹೋರಾಟ ಮಾಡತ್ತೀವಿ, ಹಿಂಗೆ ಸಕಂಡ್ ಸಂಘಟಿತರಾಗತ್ತೀವಿ, ರಾಜಾರಸು ಹೇಳುವ ಛಾತಿ ಪ್ರದರ್ಶನ ಮಾಡಬೇಕಾಗಿತ್ತು. ನೀವು ವಿರೋಧ ಮಾಡತ್ತೀರಿ ಅಂದ್ರೆ ವಿರೋಧ ಯಾವ ವಿರೋಧಿ ಹೆಸರು ಹೇಳ್ಬೇಕಾಕೈತಿ, ನೀವು ಅದನ್ನು ಹೇಳಿಲ್ಲಲ್ಲ. ಅದು ಅಲ್ದ ಅದು ಅಲ್ದ ಒಂದು ಅಂಶ ಇದರಿಂದ ಇದ್ರ ಹಿನ್ನೆಲೆ ಹಿಂದಿನ jarkiholi ಕೈವಾಡ ಇರ್ಬೋದು ಈ ಸುದ್ದಿ ಬರೋದ್ರಾಗ. ಯಾಕಂದರೆ ಲಿಂಗಾಯತರ ಅನ್ನುವಂಥ ಸುದ್ದಿ ಕ್ರೋಢೀಕರಣ ಆದ್ರೆ ಅಹಿಂದ ಮತಗಳು ಒಂದು ಕಡೆ ಕ್ರೋಢೀಕರಣ ಆಗಿಬಿಡ್ತಾವೆ. ಲಿಂಗಾಯತ ಸಮುದಾಯದವರು ಆ ರೀತಿ ಸಂಘಟನೆ ಮಾಡುವಾಗ ಹಿಂದುಳಿದ ಸಂಘಟನೆಯವ್ರು ಯಾಕೆ ಮಾಡಬಾರ್ದು ಅಂತ ಈ ಭಾವನೆ ಬಂದರೂ ಬರ್ಬೋದು, ಹಾಗೂ ಇರ್ಬೋದು.
ಯಾಕಂದ್ರೆ ಸುದ್ದಿಗಳು ಹೆಂಗೆ ಬರ್ತಾವೆ ಹೇಳಕ್ಕೆ ಬರೋಂಗಿಲ್ಲ. ಮತ್ತು ಸುದ್ದಿಗಳು ದಾತಾಗಳು ಏನಿರ್ತಾವೆ, ಯಾರು ಸುದ್ದಿ ನಾವು ಮಾಡ್ತಿರ್ತೀವಲ್ಲ ಅವ್ರು ಅದಕ್ಕೆ ಭದ್ರೂ ಇರ್ಬೇಕಾಕೈತಿ. ಈ ಬಗ್ಗೆ ಕನೇರಿ ಮಠದಲ್ಲಿ ಮೀಟಿಂಗ್ ಆದದ ಕರೆ ಎಲ್ಲ ಶಾಸಕರಾದಿ ಆಗಲಿ ಮುಖ್ಯ ಮುಖ್ಯ ಲೀಡರ್ಗಳೆಲ್ಲ ಬಂದಿದ್ದರು. ಪ್ರಭಾಕರ್ ಕೋರೆ ಒಬ್ಬರು ಅದಕ್ಕೆ ಅಬ್ಸೆಂಟ್ ಇದ್ರಂತ, ಅವ್ರು ವಿದೇಶಕ್ಕೆ ಹೋಗಿದ್ರಂತ, ಅವ್ರು ಹಾಜರು ಇರಲಿಲ್ಲ ಅಂತ. ಅದ್ರ ವಿಷಯದಾಗ ಮತ್ತೆ ಏನು ಮಾಡತ್ತೀರಿ ಅಂತೇಳಿ ರಾಜ್ಯಸಭಾ ಸದಸ್ಯರಂತ ಈರಣ್ಣ ಕಡಾಡಿ ಅವ್ರನ್ನ ಸಂಪರ್ಕ ಮಾಡಿದ್ದೀವಿ ನಾವು. ಏನು ಸುದ್ದಿ ಇದ, ಮತ್ತೇನು ಏನು ಎಂದ ಹೋರಾಟ ಎಂದು ಸ್ಟಾರ್ಟ್ ಮಾಡೋರ, ಎಂದು ನಿಮ್ಮದು ಕಹಳೆ ಊದಾವ್ರ ತಾನು. ನಾವೇನು ಅದೇನು ಮಾತಾಡಿಲ್ಲ ಅಂದ್ರೆ ಅವರು. ನಾವು ಯಾವುದೋ ಹಾಸ್ಟೆಲ್ ಪ್ರಯುಕ್ತವಾಗಿ ನಮ್ಮನ್ನೆಲ್ಲ ಕರೆದ ನಿಮ್ಮ ನಿಮ್ಮದು ಹಾಸ್ಟೆಲ್ ಮಾಡೋದೇನು ಸ್ವಾಮೀಜಿ ಅವರು ಆಸೆ ಇತ್ತು. ಬೆಳಗಾವಿ ಎಜುಕೇಷನ್ ಹಬ್ ಆಗೈತಿ. ಎಜುಕೇಷನ್ ಹಬ್ಬದಾಗ ಸಮಾಜದ ಹುಡುಗರಿಗೆ ಕಲೀಲಿಕ್ಕೆ, ಬಡವರು ಕಲೀಲಿಕ್ಕೆ ಹಾಸ್ಟೆಲ್ಗಳು ಇಲ್ಲಾಗ್ಯಾವು. ಅದನ್ನ ಹಾಸ್ಟೆಲ್ಗಳು ನಿಮ್ಮ ನಿಮ್ಮ ಅನುದಾನದಾಗ ನಿಮ್ಗೆ ಏನು ಸಾಧ್ಯತೆ ಮಾಡ್ರಿ ಅಂತ ಹೇಳಕ್ಕೆ ಕರೆದಿದ್ರು. ಆ ಕುಡ್ದಾಗ ಔಪಚಾರಿಕವಾಗಿ ನಾವು ಮಾಡುವಾಗ ಏನೋ ಸಣ್ಣ ಸಣ್ಣ ಡಿಸ್ಕಷನ್ ಮಾಡಿದ್ವು. ಡಿಸ್ಕಷನ್ ಅದು ಫೈನಲ್ ಇರಂಗಿಲ್ಲ. ಹಾಗಂತೇಳಿ ಸ್ವಾಮೀಜಿಗಳೇನು ರಾಜಕಾರಣ ಮಾಡತ್ತಿಲ್ಲ. ಅವರು ಸಾವಯವ ಇದ್ರ ಮೇಲೆ ಅವರು ಕೇಂದ್ರೀಕೃತ ಕೇಂದ್ರೀಕರಿಸಿದಾರೆ ತಮ್ಮ ಮಠದ್ದೆಲ್ಲ. ಆಮೇಲೆ ಹಳೆಯ ಪರಂಪರಾಗ ಪರಂಪರಾಗತದ ಶೈಕ್ಷಣಿಕ ಶಿಕ್ಷಣವನ್ನು ಅವರ ಮಠದಾಗ ತಮ್ಮ ಶಿಕ್ಷಣ ಸಂಸ್ಥೆಗಳ ಮುಖಾಂತರ ತರುವ ಪ್ರಯತ್ನ ಮಾಡಕತ್ತಾರು. ರಾಜಕಾರಣದ ಅವರೇನು ಹೊರಗದಾರು ಅಂತ ಹೇಳಿದರು ಸ್ನೇಹಿತರೆ. ಇನ್ನೊಂದು ಡ್ರಾಬ್ಯಾಕ್ ಏನಂತಂದ್ರೆ, ಲಿಂಗಾಯತ ಸಮುದಾಯದವ್ರದ್ದು ಏನು ಡ್ರಾಬ್ಯಾಕ್ ಅಂದ್ರೆ, ನಾವು ಇಲ್ಲೂ ಹೇಳ್ತೀವಿ jarkiholi ಅವರಿಗೆ ಅವರಿಗೆ ಅಂತರ ಹೇಳ್ತೀವಿ ನಾವು. ಡಿಫ್ರೆನ್ಸ್ ಡಿಫ್ರೆನ್ಸ್ ಏನೈತೆ ಅವ್ರಿಗೆ ಲಿಂಗಾಯತ ಸಮಾಜದ ಲೀಡರ್ಗಳಲ್ಲಿ ಆಲ್ರೆಡಿ ಹೆಂಗೈತೆ, ಹಿಂದುಳಿದ ಅಹಿಂದ ಸಮುದಾಯದವರಿಗೆ ಅವ್ರ ಬಗ್ಗೆ ಅಭಿಪ್ರಾಯ ಏನೈತೆ ಅಂದ್ರೆ, ಒಂದು ಸಂಸ್ಥೆಯ ಮುಖ್ಯಸ್ಥರು ಲಿಂಗಾಯತ ಸಮುದಾಯದವರು ಆಗ್ತಾರೆ, ಅಥವಾ ಡಿ ಸಿ ಆಗ್ತಾರೋ, ಅಥವಾ ಒಂದು ಸಂಸ್ಥೆಯ ಅಧ್ಯಕ್ಷರಾಗ್ತಾರೆ. ಆ ಅಧ್ಯಕ್ಷರಾದ ಉಳಿದ ಉಳಿದ ಅಧಿಕಾರಗಳನ್ನು ಬೇರೆ ಬೇರೆ ಸಮಾಜದವ್ರಿಗೆ ಹಂಚಂಗಿಲ್ಲ ಅವರು. ಅಲ್ಲೂ ಅವರ ಬೇಕು, ಅವರು ಸಮಾಜದವ್ರು ಬೇಕು, ಈವನ್ ಎಲ್ಲಿದ್ದ ಪಿಯೂನ್ ಸಹಿತ ನಮ್ಮ ಲಿಂಗಾಯತ ಸಮಾಜದವ್ರು ಇರಬೇಕು ಅನ್ನೋ ಒಂದು ಅಪೇಕ್ಷೆ ಹೊಂದಿರ್ತಾರೋ, ಅದಕ್ಕಾಗಿ ಅವರು ಸಂಘಟಿತರ ಆಗಂಗಿಲ್ಲ ಅಂಥೇಳಿ ತಜ್ಞರೊಬ್ಬರು ಹೇಳಿರುವಂಥದ್ದು ಸ್ನೇಹಿತರೆ. ಆದ್ರೆ ಅಂದರೆ ಜೆ ಕಂಪನಿ ಏನು ಮಾಡ್ತಾರೆ ಅಂದ್ರೆ, ಕೀ ಪೋಸ್ಟ್ನಾಗ ತಾವು ಇರ್ತಾರೋ, ಉಳಿದದ್ದನ್ನೆಲ್ಲ ಉಳಿದುಳಿದ ಸಮಾಜದವ್ರಿಗೆಲ್ಲ ಹಂಚಿಬಿಡ್ತಾರೆ. ಅಂದ್ರೆ ಭಾವ ಹೆಂಗೆ ಬರ್ತೈತೆ ಅಂದ್ರೆ, ಸಾಮಾನ್ಯ ಜನರಿಗೆ ಅವ್ರು ಸಂಘಟಿದಾರ, ನಾವು ಯಾಕೆ ಸಂಘಟನೆ ಆಗಬಾರ್ದು ಅನ್ನೋ ಭಾವ ಬರ್ತೈತಿ. ಅದಕ್ಕೆ ಅವ್ರ ಅಧಿಕಾರದಾಗ ಅವರ ಚಲಾಯಿಸುವಾರಪ್ಪ ಅಧಿಕಾರ, ಬಟ್ ನಮಗೆ ಇಂಥದ್ದು ಹುದ್ದೆ ಹೆಸರು ಹೇಳ್ಕೊಳಕ್ಕಾರ ಒಂದು ಹುದ್ದೆ ಕೊಟ್ಟಾರಲ್ಲ ಅನ್ನೋ ಒಂದು ಭಾವ ಹಿಂದುಳಿದ ಸಮಾಜದವ್ರಿಗೆ ಬರೋದ್ರಿಂದ ಅವ್ರು ಮತ್ತಷ್ಟು ಸಂಘಟಿತರಾಕಾರು. ನನಗನ್ನಿಸ್ತತಿ ಈ ನಿನ್ನೆ ಸುದ್ದಿ ಪ್ರಸಾರ ಮಾಡೋದ್ರಾಗ ಬಹುಶಃ ಏನು jarkiholi ಅವ್ರದ ಹಸ್ತ ಇತ್ತು ಅನ್ನೋ ಗೊತ್ತಾಗಲಿಲ್ಲ. ಅದು ಯಾರು ಮಾಡ್ರು ಏನು ಮಾಡ್ರು ಅನ್ನೋ ಮುಂದಿನ ದಿನಮಾನಗಳಲ್ಲಿ ಗೊತ್ತಾಗ್ತೈತಿ, ಯಾರು ಅದನ್ನು ಅದಕ್ಕಿಂತ ಪುಟಿ ಹಾಕಿದ್ರು, ಯಾರು ಅದನ್ನು ಮಾಡಿದರು ಅಂತೇಳಿ. ಈಗ ಎಲ್ಲಿವರೆಗೆ ಬಂದಾರ ಅಂದ್ರೆ ರಾಜಕಾರಣಿಗಳು ರಾ ಜಾರಕಿಹೊಳಿಗಳು ರಾಜ ಈ ಇಪ್ಪತ್ತೈದು ವರ್ಷಗಳಾದ ಮೂವತ್ತು ವರ್ಷ ರಾಜಕಾರಣದ ಎಲ್ಲಿ ಬಂದಾರ ಅಂದ್ರೆ, ಈಗ ಅವರು ಮೊದಲಿಂದಲೂ ಅವ್ರ ಮೇಲೆ ಒಂದು ಇತ್ತು ಲಿಂಗಾಯತ ವಿರೋಧಿ ಅನ್ನೋ, jarkiholi ಅಂದರೆ ಲಿಂಗಾಯತ ವಿರೋಧಿ ಅಂತೇಳಿ ಅವ್ರ ಮೇಲೆ ಪಟ್ಟಿದ್ದೇ ಇತ್ತು. ಅದಕ್ಕೆ ಅವ್ರು ಈಗ ಎಲ್ಲಿಗೆ ಬಂದಾರಂದ್ರೆ, ನೀವು ಚುನಾವಣೆ ಒಳಗೆ ನಮಗೆ ಓಟ ಹಾಕದಿದ್ರು ಪರವಾಗಿಲ್ಲ, ಅನ್ನೋ ಡಿಸೈಡ್ ಬಂದ ನಿಮ್ಮ ಓಟ ಹಾಕ್ಬೇಡ್ರಿ ನಮಗೆ, ನಾವು ಹಿಂದುಳಿದವ್ರದ್ದು ಎಸ್ ಸಿ ಎಸ್ ಟಿ ಮತ್ತು ಉಳಿದ ಹಿಂದುಳಿದವ್ರಲ್ಲೇ ಓಟ್ ತೊಗೊಂಡು ನಾವು ಗೆದ್ದು ಬರ್ತೀವಿ, ರಾಜಕಾರಣ ಮಾಡ್ತೀವಿ ಅಂತೇಳಿ ಎರಡು ಸಲ ತೋರಿಸಿದಾರೆ ಅವ್ರು. ಯಾವುದೋ ಹಾವೇರಿ ಡಿಸ್ಟ್ರಿಕ್ಟ್ ಮೊನ್ನೆ ಸಿಗ್ಗಾಂವಿದ ಉಪಚುನಾವಣೆ ಆಯ್ತಲ್ಲ, ಉಪಚುನಾವಣೆ ಆದಾಗ ಲಿಂಗಾಯತ ಸಮುದಾಯದವರು ಗೆಲ್ತಾರಂತ ಅನ್ನೋ ಇದಿತ್ತವಾಗ ಅವರು ಈ ರೀತಿ ಹಂಚಿಕೆ ಮಾಡಿದರು. ಇಡೀ ಹಿಂದುಳಿದ ಸಮಾಜದವ್ರನ್ನ ಅಲ್ಪಸಂಖ್ಯಾತರನ್ನೆಲ್ಲ ಕೂಡಿಸ್ಕೊಂಡು ಗೆದ್ದು ತೋರಿಸಿರು. ಅದೇ ರೀತಿನ ಇಲ್ಲಿಯೂ ತೋರಿಸಿದ್ರು ಅವರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಅವರು ಕುಟುಂಬದ ಪ್ರಿಯಾಂಕಾ jarkiholi ಗೆಲ್ಲಿಸಿದ್ದು ಅದೇ ಕಾರಣ. ಅಹಿಂದ ಮತಗಳು ಅಂದರೆ ಹಿಂದುಳಿದವರು ಅಲ್ಪಸಂಖ್ಯಾತರೆಲ್ಲ ಮತಗಳನ್ನು ಕ್ರೋಢೀಕರಿಸಿ ಅವ್ರು ಗೆಲ್ಲಿಸಿದ್ದು. ಅದಕ್ಕೆ ಅವ್ರಿಗೊಂದು ಕಾನ್ಫಿಡೆಂಟ್ ಬಂದೈತಿ. ಈಗ ನೀವು ಕಾನ್ಫಿಡೆಂಟ್ ಅವ್ರು ಬಂದೈತಿ, ಅವ್ರು ಆ ರೀತಿ ಹೊಂಟದಾರೆ, ನಿಮ್ಮ ಓಟ ಬ್ಯಾಡಪ್ಪ ಅನ್ನೋ ರೀತಿಯಾಗ ಹೊಂಟದಾರು. ಆದರೂ ಕೂಡ ಅವ್ರ ಜೊತೆಗಿದ್ದಂಥ ಲಿಂಗಾಯತರು ಇರ್ತಾರಲ್ಲ, ತರ್ಟಿ ಪರ್ಸೆಂಟ್ ಅವ್ರ ಜೊತೆ ಇದ್ದಾರು, ತರ್ಟಿ ಪರ್ಸೆಂಟ್ ಅವ್ರ ಜೊತೆ ಇದ್ದಾರು, ಅವ್ರು ಅವ್ರನ್ನ ಅವ್ರು ಬಿಟ್ಟು ಬರೋದಿಲ್ಲ ಅಂತಾರು. ಅವ್ರು ಬಿಟ್ಟು ಬರೋದ್ರಂಗೆ ಮತ್ತು ಆ ಲಿಂಗಾಯತ ಯಾವ ಲಿಂಗಾಯತರು ಮೀಟಿಂಗ್ ಮಾಡಿದರು ಅನ್ನೋ ಪ್ರಶ್ನೆ ಹೇಳ್ತದೆ. ಒಂದು jarkiholi ಕುಟುಂಬದ ಜೊತೆ ರಾಜಕಾರಣದ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥ ಲಿಂಗಾಯತ ಸಮುದಾಯದ ಲೀಡ್ರುಗಳು ಅವ್ರೇನು ಹೇಳ್ತಾರೋ, ಅವರು ಅವ್ರ ವಿರುದ್ಧ ಸಂಘಟನೆ ಮಾಡ್ತಾರ ಅಥವಾ ಅವರು ಬಂದಿದಾರ, ಇವರು ಹೊಸ ಮುಖಗಳ ಇವರ ಮೊನ್ನೆ ಮೀಟಿಂಗ್ ಮಾಡಿದ ಹೊಸ ಮುಖ ಏನ. ಅದಕ್ಕಾಗಿ ಜನ ಶಾನ್ಯಾರು ಇರ್ತಾರೆ, ನೀವೆಲ್ಲ ಶಾನ್ಯಾರು ಇರ್ತೀರಿ. ಜನ ಯಾರು ಹೆಂಗೆ ಏನು ಮಾಡತ್ತಾರೋ, ಈವನ್ ಚಾನೆಲ್ಗಳು ಸಹಿತ ಯಾವ್ದಾರು ಒಂದು ಸಣ್ಣ ಸುದ್ದಿ ಬತ್ತಂದ್ರೆ ಇದಕ್ಕೆ ಪೇಮೆಂಟ್ ಆಗೈತಿ, ಪೇಮೆಂಟ್ ಸುದ್ದಿ, ನಾನ್ ಪೇಮೆಂಟ್ ಸುದ್ದಿ ಅಂತ ಸಾಮಾನ್ಯ ವ್ಯಕ್ತಿ ಕೂಡ ಅದನ್ನು ಎನ್ ಎಲ್ ಎಸ್ ಎಸ್ ಮಾಡಬಲ್ಲ ಅಂಥ ಚಾಕಚಕ್ಯತೆ ಈಗೆಲ್ಲ ಎಲ್ಲರಿಗೂ ಬಂದಿರುವಂಥದ್ದು. ಅವಾಗ ಅವ್ರನ್ನ ಯಾಮಾರಿಸೋ ಕೆಲಸ ಯಾವತ್ತಿಗೂ ಆಗಂಗಿಲ್ಲ, ಯಾವತ್ತೂ ಆಗಂಗಿಲ್ಲ. ಆದ ಕಾರಣದ ಮೊನ್ನೆ ನಡೆದಂಥ, ಅಂದರೆ ನಿನ್ನೆ ಸಾಯಂಕಾಲ ಅಥವಾ ನಿನ್ನೆ ಬೆಳಗಿನಿಂದ ಸಾಯಂಕಾಲವರೆಗೆ ಏನು ಸುದ್ದಿ ಬಿತ್ತರ ಆಗ್ತಿತ್ತಲ್ಲ, ಲಿಂಗಾಯತರ ಸ jarkiholi ವಿರುದ್ಧ ಸಂಘಟನೆ ಆಗತ್ತಾರೋ ಆಗ್ತಿದ್ದಾರೋ, jarkiholi ಜೊತೆ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಮಹಾಂತೇಶ್ ದೊಡ್ಡಗೌಡರಾಗಲಿ, ಆಮೇಲೆ ಲಕ್ಷ್ಮಣ್ ಸವದಿ ಅವರಾಗಲಿ, ಆಮೇಲೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಾಗಲಿ, ಆಮೇಲೆ ಪ್ರಕಾಶ್ ಹುಕ್ಕೇರಿ ಅವರಾಗಲಿ, ಆಮೇಲೆ ರಾಜೇಂದ್ರ ಅಂಕಲಿಗೆ ಅವರಾಗಲಿ, ಇವೆಲ್ಲರೂ ಕೂಡ ಅವ್ರು ಹೇಳಿದ್ರೆ ಮೊದಲೇ ಹೇಳಿದಾರೆ, ನಾವು ಪ್ರಭಾಕರ್ ಕೋರೆ ಅವರು ಹೆಸರು ಹೇಳಿದಾರೆ, ಹಿರಿಯರು ಲಿಂಗಾಯತ ಸಮುದಾಯ ಎಲ್ಲ ಹಿರಿಯರು ಕೂಡ್ಕೊಂಡು ನಾವು ಚುನಾವಣೆ ಮಾಡ್ತೀವಿ ಅಂತ ಅವ್ರು ಹೇಳಿದಾಗ ಅದು ಅವ್ರ ಜೊತೆ ನಾವು ಸೇರೋದಿಲ್ಲ ಅಂತೇಳಿ ಇವರೇನು ಬಹಿರಂಗವಾಗಿ ಹೇಳಿಲ್ಲ. ಹಾಗಾದ್ರೆ ಅಲ್ಲಿ ಕನ್ನೇರಿ ಮಠದಾಗ ಯಾವ ಲಿಂಗಾಯತ ಸಮುದಾಯದವರ ಮೀಟಿಂಗ್ ಆತು, ಯಾವ ಸಮುದಾಯದವರು jarkiholi ವಿರುದ್ಧ ಗೆಲ್ಲಲು ಅಂದ್ರೆ ಅವ್ರ ವಿರುದ್ಧ ತೊಡಿ ತಟ್ಟಿ ನಿಲ್ಲಕ್ಕೆ ರೆಡಿ ಆಗ್ಯಾರೋ ಅನ್ನೋದು ಸಾರ್ವಜನಿಕರ ಮುಂದೆ ಬರಬೇಕಾಗಿತ್ತು ಆ ಸುದ್ದಿ. ಆದಷ್ಟು ಬೇಗ ಅದೇನಾರು ನಿಜ ಆಗಿತ್ತಂದ್ರೆ ನೋಡ್ರಿ, ನಾವೇನು jarkiholi ಪರನೂ ಇಲ್ಲ, ಲಿಂಗಾಯತರ ವಿರೋಧಿಗಳೂ ಇಲ್ಲ. ನಿಜವಾದ ಸುದ್ದಿ ಹೇಳುವುದ ನಮ್ಮ ಕೆಲಸ. ಏನು ನಡೆದೈತಿ ಅಂತ ನಿಮ್ಮ ಗಮನಕ್ಕೆ ತರೋದು ನಾವು, ನಮಗೆ ಗೊತ್ತಾದ ಸುದ್ದಿನ ನಿಮಗೆ ನಿಮಗೆ ತಲುಪಿಸುವ ತಲುಪಿಸುವಂಥ ಕಾರ್ಯ ನಮ್ಮದು. ಆ ಹಿನ್ನೆಲೆಯಲ್ಲಿ jarkiholi ವಿರುದ್ಧ ತೊಡೆ ತಟ್ಟಿದ ಲಿಂಗಾಯತ ಸಮುದಾಯ ಅಂತೇನು ಸುದ್ದಿ ಬಂತು, ಬೈಲೈನ್ ದೊಡ್ಡ ದೊಡ್ಡ ಹೆಡ್ಲೈನ್ದಾಗ ಬಂತು, ಅದು ನಿಜಾನೋ ಸುಳ್ಳು ಅನ್ನೋದನ್ನು ಆ ಮೀಟಿಂಗ್ನಲ್ಲಿ ಪಾ ಪಾಲ್ಗೊಂಡಿದಾರಲ್ಲ ಅವರೊಮ್ಮೆ ಪ್ರೆಸ್ ಮೀಟ್ ಮಾಡಬೇಕಾಗತ್ತೆ.
ಇದೇ ಮಹಾಂತೇಶ್ ಕವಟಗಿಯವರಾಗಲಿ, ಲಕ್ಷ್ಮಣ್ ಸವದಿಯವರಾಗಲಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಾಗಲಿ, ಉಳಿದವರು ಎಲ್ಲರೂ ಕೂಡಿ ಒಂದು ಮೀಟಿಂಗ್ದಾಗ ಹೌದಪ್ಪ ನಾವು ಕೂಡಿದ್ದೀವಿ, ಅವ್ರ ವಿರುದ್ಧ ನಾವು ಡ ಡಾಲಾಗಿ ಅವರ ರಾಜಕಾರಣಕ್ಕೆ ಮುನ್ನುಗ್ಗುವ ಅವರ ಆತುರಕ್ಕೆ ನಾವು ತಡೆಗೋಡೆಯಾಗಿ ನಿಂದ್ರ ನಿಂದ್ರಾಕ ನಾವೆಲ್ಲ ಮೀಟಿಂಗ್ ಸೇರಿದ್ದೀವಿ, ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತೀವಿ ಅಂಥೇಳಿ ಅದನ್ನು ಹೇಳುವ ಧೈರ್ಯವನ್ನು ಅವ್ರು ತೋರಬೇಕು. ಆ ಧೈರ್ಯ ತೋರಿದ್ರೆ ಮಾತ್ರ ಅವ್ರ ವಿರುದ್ಧ ನೀವು ರಾಜಕಾರಣ ಮಾಡೋಕ್ಕೆ ಸಾಧ್ಯ ಆಕತಿ. ಅವ್ರ ಹೆಸರು ಹೇಳಕ್ಕೆ ನಿಮಗೆ ಧೈರ್ಯ ಇಲ್ಲ ಅಂದ್ರೆ ನೀವೇನು ಅವ್ರ ವಿರುದ್ಧ ರಾಜಕಾರಣ ಮಾಡ್ತೀರಿ ಅನ್ನೋದು ಸಾಮಾನ್ಯ ಜನತೆಯ ಪ್ರಶ್ನೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.